ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ಬಂದು ಮಂಗಳವಾರ ಆಗಿರುತ್ತೆ. ಮಂಗಳವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ಏನಕ್ಕಂದರೆ ನೀವು ನೋಡ್ತಿರ್ಬೋದು, ಬರೀ ಮೂರೇ ನಿಮಿಷ ಇರೋದು ಇದು ವಿಡಿಯೋ. ಮಂಗಳವಾರ ನಾನು ಮಾಮೂಲಿ ಹೋಗೋ ಥರನೇ ನಾನು ಹೊನ್ನಾವರ ಮಂತ್ರಾಲಯಕ್ಕೆ ಹೋಗಿ ಬಂದೆ. ಇದು ಹೋಗಬೇಕಿದ್ರೆ ಮಾಮೂಲಿ ಪೂಜೆ ಮಾಡಿ ಹೋಗ್ತೀನಲ್ವ, ನನಗೆ ಫ್ರೀ ಸಿಕ್ಕಿದಾಗ ಟೆನಿಕಾಸ್ಟ್ ಬೆಳಗ್ಗೆನೇ ಎಲ್ಲ ಮುಗಿಸಿ ಹೋಗ್ತೀನಿ. ಒಂದೊಂದು ದಿನ ಆಗಿಲ್ಲ ಅಂದಾಗ ನಾನು ಅಲ್ಲಿಂದ ಬಂದು ಪೂಜೆ ಮಾಡಿ ಮುಗಿಸ್ಕೋತೀನಿ. ಒಂದೊಂದು ದಿನ ಮಾಡಿಬಿಟ್ಟೆ ಹೊರಟು ಬಿಡ್ತೀನಿ. ಪೂಜೆ ಎಲ್ಲ ಮಾಡಿ ಮುಗಿಸಿ ಆಮೇಲೆ ನಾನು ಹೊರಟೆ. ಬಟ್ ಏನಕ್ಕೋಸ್ಕರ ಬರೀ ಮೂರೇ ನಿಮಿಷ ಅಂತ ಇರೋದು ಅಂತ ಹೇಳಿದ್ರೆ, ಅವತ್ತಿನ ದಿನ ನಾನು ಯಾವುದೇ ರೀತಿಯಾದಂಥ ವೀಡಿಯೋಸ್ಗಳನ್ನ ನಾನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಮತ್ತು ಹಿಂದಿನ ದಿನವೂ ಕೂಡ ನಾನು ಬುಧವಾರ ಆಗಿರ್ಬೋದು, ಗುರುವಾರ ಆಗಿರ್ಬೋದು, ಆ ಎರಡು ದಿನವೂ ನಾನು ಯಾವುದೇ ರೀತಿ ವೀಡಿಯೋಗಳು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇನ್ನೂ ಸುಮಾರು ವೀಡಿಯೋಸ್ ಎಲ್ಲ ಇದೆ, ಅದನ್ನೇ ಎಡಿಟಿಂಗ್ ಮಾಡಿ ನಾನು ಅಪ್ಲೋಡ್ ಮಾಡೋಣ ಸದ್ಯಕ್ಕೆ. ಸುಮ್ಮನೆ ಏನು ಅದದನ್ನೇ ವೀಡಿಯೋಗಳನ್ನ ಅದದೇ ಮಾಡಿ ಮಾಡಿ ಹಾಕ್ತಿದ್ರೆ ಮತ್ತು ಇನ್ನೇನು ಏನಾದರೂ ಬೇರೆ ಇದ್ದರೆ ತೋರಿಸ್ಬೋದು, ಹೇಳ್ಕೋಬೋದು. ಮತ್ತು ದಿನ ಏನು ಕ್ಲೀನಿಂಗ್ ಕೆಲಸಗಳೇ ಇರುತ್ತಲ್ವ, ಸೊ ಅದರಿಂದ ಯಾವುದೇ ರೀತಿ ವೀಡಿಯೋಗಳನ್ನ ನಾನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ ಟೂ ಡೇಸಿಂದ. ಮತ್ತು ಫ್ರೈಡೇದಿದೆ, ಬಟ್ ಫ್ರೈಡೇದು ಇದಕ್ಕೂ ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಅದನ್ನು ಸೇರಿಸಿಲ್ಲ. ಸೊ ಇದನ್ನೇ ಸಪ್ರೇಟಾಗಿ ನಾನು ಮಾಡ್ಕೊಂಡಿದ್ದೀನಿ. ಇದನ್ನ ಏನಕ್ಕೋಸ್ಕರ ನಾನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಅವತ್ತಿನ ದಿನ ಏನು ಸ್ಪೆಷಲ್ ಅನ್ನೋದೇ ಗೊತ್ತಿಲ್ಲ ನನಗೆ. ತುಂಬ ಅಂದರೆ ತುಂಬ ರಶ್ ಇತ್ತು ದೇವಸ್ಥಾನ, ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಅದರಿಂದ ಸುಮ್ಮನೆ ಒಂದು ತೋರಿಸೋಣ ಅಂತ ಹೇಳೋದಕ್ಕೋಸ್ಕರ ನಾನು ಮಾಡ್ಕೊಂಡಿದ್ದಾಯ್ತು. ಇದನ್ನು ನೋಡ್ತಿರ್ಬೋದು ನೀವೇ, ಎಷ್ಟು ರಶ್ಶು ಅಂದರೆ ಬರ್ತಾ ಬರ್ತಾ ಜನಗಳು ಜಾಸ್ತಿನೇ ಆಗ್ತಿದ್ದಾರೆ ಹೊರತು ನಿಜವಾಗ್ಲೂ ಕಮ್ಮಿ ಆಗ್ತಾನೇ ಇಲ್ಲ. ಪ್ರತಿ ಮಂಗಳವಾರ ನಾನು ಹೋಗ್ತೀನಿ, ಯಾವ ಮಂಗಳವಾರನೂ ಇಷ್ಟು ರಶ್ ಇರಲಿಲ್ಲ. ಏನೋ ಒಂದು ಸ್ಪೆಷಲ್ ಡೇ ಅನ್ನೋ ರೀತಿಯೇ ರಶ್ ಇತ್ತು. ನಾನು ಆ ರಶಲ್ಲೇ ಎಲ್ಲ ಮುಗಿಸ್ಕೊಂಡು ಮಾಮೂಲಿ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಬಂದೆ ಅವತ್ತು. ಅವತ್ತಿನ ದಿನ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ರಶ್ ಇದ್ದರೂ ಕೂಡ ಚೆನ್ನಾಗಿ ಪೂಜೆ ಎಲ್ಲ ಆಯಿತು, ಎಲ್ಲ ಮುಗಿಸ್ಕೊಂಡು ಬಂದೆ. ನಾನು ಟ್ಯೂಸ್ಡೇ ಹೋದಾಗೆಲ್ಲ ನನಗೆ ಒಂದು ತ್ರೀ ಅವರ್ಸ್ ಅಷ್ಟಾದರೂ ಟೈಮ್ ಬೇಕು. ನಾನು ಇಲ್ಲಿಂದ ಹೋಗೋದಕ್ಕೆ ಒನ್ ಅವರ್, ಮತ್ತು ಅಲ್ಲಿಂದ ಬರೋದಕ್ಕೆ ಒನ್ ಅವರ್ ಟೈಮು, ಮತ್ತು ನಾನಲ್ಲಿ ಪ್ರದಕ್ಷಿಣೆ ಎಲ್ಲ ಮುಗಿಸೋದಕ್ಕೆ ಒನ್ ಅವರ್ ಟೈಮು, ಈ ರೀತಿಯಾಗಿ ಇವತ್ತು ಮಾತ್ರ ನಿಜವಾಗ್ಲೂ four to five hours time ತೊಗೊಂತು ನನಗೆ ಮುಗಿಸ್ಕೊಂಡು. ಒಟ್ನಲ್ಲಿ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ನನ್ನ ವೀಡಿಯೋಸ್ಗಳನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ ಎಲ್ಲರ ಹತ್ರನೂ. ಲೈಕ್ ಮಾಡಿ, ಏನಾದರೂ ನಿಮ್ಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ತಿಳಿಸ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. Thank you.